ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಇವತ್ತು ನಾನು ಯಾವ ವಿಷಯವಾಗಿ ಮಾತಾಡ್ತಾ ಇದ್ದೀನಿ ಅಂತ. ಇವತ್ತು ಅಥರ್ವ ಸ್ಕೂಲ್ಗೆ ಹೋಗಿಲ್ಲ, ಅವನಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ಸ್ಕೂಲಿಗೆ ಕಳಿಸಿಲ್ಲ. ಸ್ವಲ್ಪ ಕೋಲ್ಡ್ ಆಗಿತ್ತಲ್ಲ, ಫೀವರ್ ಕೂಡ ಬಂದ್ಬಿಟ್ಟಿದೆ, ಹಾಗಾಗಿ ಇವತ್ತು ಅವನಿಗೆ ಸ್ಕೂಲಿಗೆ ಕಳಿಸಿಲ್ಲ. ಇನ್ನು ನವೀನ್ ಕೂಡ ಈಗ ಆಫೀಸಿಗೆ ಹೊರಟಿದ್ದಾರೆ. ವಾಚ್ ಹಾಕೊಂಡಿಲ್ಲ.
ವಾಚಲ್ಲಿ ನಿಮ್ಮ ಅಮ್ಮ ಮನೆ ಹೊರಟಿದ್ದೀನಿ.
ಸೊ ನವೀನ್ ಆಫೀಸ್ಗೆ ಹೊರಟಿದ್ದಾರೆ. ಆ್ಯಂಡ್ ಅಥರ್ವ ಸ್ಕೂಲ್ ರಜಾ, ಇವತ್ತು ಸ್ಕೂಲಿಲ್ಲ. ಅವ್ನು TV ಹಾಕ್ಕೊಂಡು ಕುತ್ಕೊಂಡಿದ್ದ. ನಾನು ಅದಕ್ಕೆ ಸ್ವಲ್ಪ ವ್ಲಾಗ್ ಮಾಡೋಣ, ಆಮೇಲೆ ಬಿಡಲ್ಲ ಅವನು ನನಗೆ ಏನು ಮಾಡೋದಕ್ಕೂ. ಸೊ ಈ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಇವತ್ತು ಅಂತ ಅಂದ್ಬಿಟ್ಟು ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಸ್ವಲ್ಪ ಹೊರಗಡೆ ಅಕ್ಕಪಕ್ಕದಲ್ಲಿ ಮನೆ ಕನ್ಸ್ಟ್ರಕ್ಷನ್ ಆಗ್ತಿರೋದ್ರಿಂದ ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವತ್ತು ಯಾವ ವಿಷಯವಾಗಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ನಾನು ಸುಮಾರು ನನ್ನ ವ್ಲಾಗಲ್ಲಿ ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಎಕ್ಸ್ಪೀರಿಯನ್ಸ್ ವರ್ಸ್ಟ್ ಅಂತ ಸುಮಾರು ಸಲ ಹೇಳಿದ್ದೀನಿ. ನನ್ನ ನ್ಯೂ ಸಬ್ಸ್ಕ್ರೈಬರ್ಸಿಗೆ ಯಾಕೆ ಅಷ್ಟೊಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾ ಇರ್ತಾರೆ ಯಾವಾಗಲೂ, ಫಸ್ಟ್ ಪ್ರೆಗ್ನೆನ್ಸಿಗೂ ಸೆಕೆಂಡ್ ಪ್ರೆಗ್ನೆನ್ಸಿಗೂ ಈ ಥರ ಕಂಪೇರ್ ಮಾಡ್ಕೋತಾ ಇರ್ತಾರೆ ಅಂತ ಅನ್ಸಿರ್ಬೋದು. ಮತ್ತು ಇನ್ನೇನು ನನ್ನ ಈ ಒಂದು ಪ್ರೆಗ್ನೆನ್ಸಿ ಜರ್ನಿ ಮುಗೀತಾ ಬಂತು ಅಂತ ಹೇಳ್ಬೋದು. ಎಸ್, ಫ್ಯೂ ಡೇಸ್ ಇದೆ ಅಂದರೆ ತಪ್ಪಾಗೋದಿಲ್ಲ. ಸೊ ನಾನು ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನೆಲ್ಲ ಸಫರ್ ಮಾಡಿದೆ, ಏನೆಲ್ಲ ಆಯಿತು, ಯಾಕೆ ನನಗೆ ಇನ್ನೊಂದು ಮಗು ಬಗ್ಗೆ ಯೋಚನೆ ಮಾಡೋಕ್ಕೆ ಬೇಜಾರಾಗ್ಬಿಟ್ಟಿತ್ತು, ಮತ್ತು ಈ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಏನೆಲ್ಲ ಆಯಿತು, so pregnancy journey, first pregnancy journey, second pregnancy journey ಏನೆಲ್ಲ ಡಿಫ್ರೆನ್ಸ್ ಇತ್ತು. ಆ್ಯಂಡ್ ನಾನು ಈ ಬಾಣಂತಿ ಸನ್ನಿ ಅನ್ನೋದ್ರ ಬಗ್ಗೆ ಕೇಳಿರ್ಬೋದು, ಅದನ್ನು ನಾನು ನಂಗೆ ಗೊತ್ತಿರಲಿಲ್ಲ, ಬಟ್ ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದೆ ಆಯಿತಾ, ಅದು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ. ಅದಾದಮೇಲೆ ನನಗೆ ಏನೇನೆಲ್ಲ ಅನ್ನಿಸ್ತು ಅಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತಾ ಇದ್ದೀನಿ, because ಈ ಒಂದು ಪ್ರೆಗ್ನೆನ್ಸಿ ಮುಗಿತಾ ಬಂತಲ್ವ. ಸೊ ಮೊದಲನೇ ಪ್ರೆಗ್ನೆನ್ಸಿನ ಯಾಕೆ ನಾನು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತೀನಿ ಅಂದರೆ, ನಾನು ಪ್ರೆಗ್ನೆನ್ಸಿ ಹೋಲ್ ಪ್ರೆಗ್ನೆನ್ಸಿ ಏನು, ನಾನು 8.5 ತಿಂಗ್ಳಿಗೆ ಅಥರ್ವ ಹುಟ್ಟಿದ್ದು. ಆ 8.5 ತಿಂಗಳಲ್ಲಿ I was not happy, ನಾನು ಖುಷಿಯಾಗೇ ಇರಲಿಲ್ಲ ಆಯಿತಾ. ಒಂದು ಕನ್ಸೀವ್ ಆದೆ ನಾನು. ಆ್ಯಕ್ಚುಲಿ ನಮ್ಮದು ಮ್ಯಾರೇಜ್ ಆಗಿದ್ದು 6 ಮಂತ್ಸ್ಗೆ ನಾನು ಕನ್ಸೀವ್ ಆಗಿದ್ದು. ಸೊ ಕನ್ಸೀವ್ ಆದೆ ಅಂದಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು, ಎಲ್ಲರೂ ಹ್ಯಾಪಿ ಆಯಿತಾ ಮನೇಲಿ. ಈಗ ಮೊದಲನೇ ಪ್ರೆಗ್ನೆನ್ಸಿ ಮತ್ತು 6 ಮಂತ್ಸ್ ಆಗಿತ್ತು, ಖುಷಿ ಆಯಿತು. ಅದು ಹಾಗೆ ಹೋಗ್ತಾ ಇತ್ತು ಅಷ್ಟೇ. ಒಂದು 2-3 ತಿಂಗಳಾಯಿತು, ಒಂದು 4-5 ತಿಂಗಳಾದಮೇಲೆ ನೋಡಿ ಶುರು ಆಯಿತು ಅಲ್ಲಿಂದ. ಅದು ಏನೋ ಗೊತ್ತಿಲ್ಲ, ನನಗೂ ನವೀನ್ಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಂತ ಅಂದರೆ ಅಷ್ಟಿಷ್ಟಲ್ಲ. ಅಂದರೆ ಮೇ ಬಿ ಆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಎಲ್ಲರೂ ಲೈಫಲ್ಲೂ ಹಂಗೆ ಆಗಿರಲ್ಲ, ನಮಗೆ ಯಾಕೆ ಆಗಾಯಿತು? ಅದರಲ್ಲೂ ಲವ್ ಮ್ಯಾರೇಜ್ ಮಾಡ್ಕೊಂಡಿರೋದು ನಾವು, ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್ ನಮ್ಮದು. ಹೀಗಿರ್ಬೇಕಾದ್ರೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಯಾಕೆ ಬರಲಿಲ್ಲ ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ.
ಶುರು ಆಯಿತು. ಅಲ್ಲಿ ನನಗೂ ನವೀನ್ಗೂ ಸಿಕ್ಕಾಪಟ್ಟೆ ಜಗಳ ಆಗ್ತಾಯಿತ್ತು. ರೀಸನ್ ಸಣ್ಣ ಪುಟ್ಟ ರೀಸನ್ಸಿಗೆಲ್ಲ ಸಿಕ್ಕಾಪಟ್ಟೆ ಜಗಳ ಆಡ್ತಾಯಿದ್ವಿ. ನಾನು ಒಬ್ಳು ತಾಯಿ ಆಗ್ತಾಯಿದ್ದೀನಿ, ನನ್ನ ಹೊಟ್ಟೆಲಿ ಬೇಬಿ ಇದೆ, ನಾನು ಎಷ್ಟು ಕೇರ್ಫುಲ್ ಆಗಿರಬೇಕು, ಹೇಗಿರಬೇಕು ಅನ್ನೋ ಕಾನ್ಷಿಯಸ್ನೆಸ್ಸು ನನಗೆ ಇರ್ತಾ ಇರಲಿಲ್ಲ. ಮತ್ತು ಅಷ್ಟೊಂದು ಒಂದು ಅಟ್ಯಾಚ್ಮೆಂಟ್ ಮಗು ಇದೆ ಅನ್ನೋದು ನನಗೆ ಏನೂ ಇದಾಗ್ತಾ ಇರಲಿಲ್ಲ. ತುಂಬ ಅಳ್ತಾ ಇದೆ. ಹೇಳಿದ್ನಲ್ಲ, ಅಲ್ಲಿ ಗಂಡ ಹೆಂಡತಿ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದೇ ಇಲ್ಲ ಅಂದಾಗ ಆಬ್ವಿಯಸ್ಲಿ ಅಲ್ಲಿ ನಾವು ಖುಷಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಒಂದು ಮನೇಲಿ ಇವತ್ತು ಇನ್ ಕೇಸ್ ನೋಡಿ, ಏನಾದರೂ ಈಗ ಗಂಡ ಆಫೀಸ್ಗೆ ಹೋಗ್ತಾರೆ ಅಂತಂದರೆ ನಾವು ನಗ್ತಾ ನಗ್ತಾ ಅವ್ರನ್ನ ಆಫೀಸಿಗೆ ಕಳಿಸ್ಕೊಟ್ಟು ಆ ಡೇ ಫುಲ್ಲೆಲ್ಲ ಚೆನ್ನಾಗಿರುತ್ತೆ. ಅವ್ರು ವಾಪಸ್ ಬಂದಾಗ ಅವ್ರಿಗೆ ಏನೇ ಅಲ್ಲಿ ವರ್ಕಲ್ಲಿ ಪ್ರೆಷರ್ ಇದ್ರೂ ಮನೆಗೆ ಬಂದಾಗ ನಾವು ಅವ್ರನ್ನ ಖುಷಿಯಿಂದ ಟ್ರೀಟ್ ಮಾಡಿಕೊಂಡು ಅವ್ರಿಗೆ ಬೇಕಾದಂಥ ವೆರೈಟಿ ಅಡುಗೆಗಳನ್ನ ಮಾಡಿಕೊಂಡು, ಅಥವಾ ಅವ್ರಿಗೆ ಏನೇ ಟೆನ್ಷನ್ ಇದ್ರೂ ನಾವು ಅದನ್ನು ಬಿಡಿ ಹೋಗ್ಲಿ ಈ ಥರ ಮಾಡಿದ್ರಾಯಿತು ಅಂತ ಒಂದಷ್ಟು ಸಮಾಧಾನದ ಮಾತಾಡಿದಾಗ ಅವ್ರಿಗೆ ಖುಷಿ ಆಗುತ್ತೆ. ಬೆಳಿಗ್ಗೆನೇ ಮನೇಲಿ ಜಗಳ ಅಥವಾ ಮತ್ತೊಂದು ಇನ್ನೊಂದು ಮುನ್ಸು ಅಂತ ಹೋದಾಗ ಅವ್ರಿಗೆ ಹೋಲ್ ಡೇ ಅವರು ಕೂಡ ಅಲ್ಲಿ ಸಫರ್ ಮಾಡ್ತಾ ಇರ್ತಾರೆ. ಅದೇ ರೀತಿ ಆಗ್ತಾ ಇತ್ತು. ಆ್ಯಂಡ್ ನನಗೆ ಇನ್ನೊಂದೇನಂತಂದರೆ, ನನ್ನ ಪ್ರೆಗ್ನೆನ್ಸಿಯಲ್ಲಿ ಅದು ಥರ್ಡ್ ಮಂತ್ ಸ್ಕ್ಯಾನಿಂಗಲ್ಲೇನೋ ನನಗೆ ಸಿಸ್ಟ್ ಇದೆ ಅನ್ನೋದು ಗೊತ್ತಾಗುತ್ತೆ. ಸೊ ಹಾಗಾಗಿ ನಾನು ಆ ಟೈಮಲ್ಲೂ ಕೂಡ ಸ್ವಲ್ಪ ರೆಸ್ಟಲ್ಲೇ ಇರಬೇಕಾಗುತ್ತೆ ಅಂದ್ಬಿಟ್ಟು ಲೀವ್ ತೊಗೊಂಡಿರ್ತೀನಿ. ತುಂಬಾ ಲೋನ್ಲಿ ಫೀಲ್ ಮಾಡ್ತಾ ಇರ್ತೀನಿ. ಆ ಟೈಮಲ್ಲಿ ಹೇಳಿದ್ನಲ್ಲ, ನವೀನ್ಗೂ ನನಗೂ ಸಿಕ್ಕಾಪಟ್ಟೆ ಜಗಳ ಆಗ್ತಾಯಿತ್ತು. ಅದು ಎಷ್ಟೇ ಅಂಡರ್ಸ್ಟ್ಯಾಂಡಿಂಗ್, ಅವತ್ತು ನನ್ನ ಬರ್ಡೇ, ನನ್ನನ್ನು ಆಫೀಸಿಗೆ ಡ್ರಾಪ್ ಮಾಡೋಕ್ಕೆ ಅಂತ ಕಾರಲ್ಲಿ ಹೋಗ್ತಾ ಇದ್ದಾರೆ. ಅಂದರೆ ನಾನು ನವೀನ್ ಹೋಗ್ತಾ ಇದ್ದೀವಿ, ಅಲ್ಲೇ ಜಗಳ ಶುರು ಆಗ್ಬಿಡ್ತು ನನಗೂ ನವೀನ್ಗೂ. ಆಗ ನಾನು 5 ತಿಂಗಳು ಪ್ರೆಗ್ನೆಂಟು. ಸೊ ಎಷ್ಟರ ಮಟ್ಟಿಗೆ ಜಗಳ ಆಡಿದ್ವಿ ಅಂತ ಅಂದರೆ ಅದನ್ನು ನೆನೆಸ್ಕೊಳಕ್ಕಾಗಲ್ಲ. ಆಮೇಲೆ ಮತ್ತೆ ನವೀನ್ ಶಿವು ಕಾಲ್ ಮಾಡಿ ಅವ್ನು ಬಂದು ಅವ್ನ ಆಫೀಸಿಗೆ ರಜೆ ಹಾಕ್ಕೊಂಡು, ಅಪ್ಪ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಅದು ನನಗೆ. ಯಾಕಷ್ಟು ಜಗಳ ಆಗ್ತಾಯಿತ್ತು, ಆ ಮೂಡ್ ಸ್ವಿಂಗ್ಸು ಅಂದರೆ ನವೀನ್ಗೂ ಕೂಡ ಅರ್ಥ ಮಾಡ್ಕೊಳ್ಳೋ ಅಂತ ಇದಿರಲಿಲ್ಲ. ಯಾಕೆ ಹೀಗೆ ಅವಳಿಗೇನೋ ಅವಳ ಬಾಡಿಯಲ್ಲಿ ಒಂದಷ್ಟು ಚೇಂಜಸ್ ಆಗ್ತಾ ಇರುತ್ತೆ, ಅದಕ್ಕೆ ಹೀಗೆ ಆಡ್ತಾಳೆ ಏನೋ ಅಂತ ಅಂದ್ಬಿಟ್ಟು ಅವರು ಕೂಡ ಅರ್ಥ ಮಾಡ್ಕೋತಾ ಇರಲಿಲ್ಲ. ಆ್ಯಂಡ್ ನಾನು ಕೂಡ ನಾನು ಸ್ವಲ್ಪ ಕಂಟ್ರೋಲಲ್ಲಿ ಇರಬೇಕು ನನಗೆ ಈ ಟೈಮಲ್ಲಿ ಅನ್ನೋದು ನನಗೂ ಅರ್ಥ ಆಗ್ತಾ ಇರಲಿಲ್ಲ. ತುಂಬಾ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅದು. ಬರೀ ಜಗಳ, ನೆಮ್ಮದಿನೇ ಇರಲಿಲ್ಲ. ಒಂದು ಮಗು ಬರ್ತಾ ಇದೆ ಮನೆಗೆ ಅನ್ನೋ ಖುಷಿಗಿಂತ ಬರೀ ನಮ್ಮಿಬ್ಬರು ಜಗಳನೇ ಜಾಸ್ತಿ ಆಗಿಬಿಟ್ಟಿತ್ತು. ಅದಂತೂ ನಮ್ಮ ಅಮ್ಮಂಗೆ ನೋಡಿ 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 ಸಾಕಾಗ್ಬಿಟ್ಟಿತ್ತು. ಅವ್ರಿಗಂತೂ ಫುಲ್ ಬೇಜಾರಾಗ್ಬಿಟ್ಟಿತ್ತು. ಆ್ಯಂಡ್ ಹೇಳದ್ನಲ್ಲ, ನಂಗೆ ಡೆಲಿವರಿ ಆಗೋದು ಇನ್ನೊಂದು ವಾರ ಅನ್ನೋ ಹಾಗೂ ಕೂಡ ನಾನು ನವೀನ್ ಜಗಳ ಆಡ್ಕೊಂಡು ಇಬ್ಬರು ಮಾತಾಡ್ತಾ ಇರಲಿಲ್ಲ. ಸೊ ಯಾವ ಥರ ಅಂತ ಅಂದರೆ, ನನಗೆ ಸ್ವಲ್ಪ ಏನಾದರೂ ಪೇನ್ ಬರ್ತಾ ಇದೆ ಅಥವಾ ಏನಾದರೂ ಆಗ್ತಿದೆ ಅಂದಾಗಲೂ ಕೂಡ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋದಕ್ಕೆ ನವೀನ್ ಇರ್ತಾ ಇರಲಿಲ್ಲ. ನಾವಿಬ್ಬರು ಮಾತೇ ಆಡ್ತಾ ಇರಲಿಲ್ಲ. ನನ್ನ ತಮ್ಮನೇ ಕರ್ಕೊಂಡು ಹೋಗ್ತಾ ಇದ್ದ, ಅಮ್ಮ ನನ್ನ ತಮ್ಮ ನಮ್ಮ ಅಕ್ಕ ಎಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಯಾಕೆ ಇವರಿಬ್ಬರು ಹೀಗೆ ಆಡ್ತಾರೆ, ಯಾರು ಏನು ಹೇಳಿದ್ರು ನವೀನ್ ಕೂಡ ಕೇಳೋ ಸಿಚುವೇಶನಲ್ಲೇ ಇರ್ತಾ ಇರಲಿಲ್ಲ. ಅದೇ ಮೇನ್ ಪ್ರಾಬ್ಲಮ್ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ನಮ್ಮಿಬ್ರಿಗೂ ಆಗ್ತಾನೆ ಇರಲಿಲ್ಲ. ಏನಾದರೂ ಒಂದು ಸಣ್ಣ ಪುಟ್ಟ ವಿಷಯಕ್ಕೆ ಜಗಳ ಆಡ್ಕೋತಾನೆ ಇರ್ತಾ ಇದ್ವಿ.
ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಅಬ್ಬಾ ಜೀವಮಾನ ಪೂರ್ತಿ ಎಷ್ಟು ಜಗಳ ಆಡ್ಬೋದು ಅಷ್ಟು ಆಡ್ಬಿಟ್ಟಿದ್ವಿ ಆ ಟೈಮಲ್ಲಿ ಅಂತ. ತುಂಬಾ ಬ್ಯಾಡ್ ಟೈಮ್ ಅದು, ಒಂಥರ ಸಿಕ್ಕಾಪಟ್ಟೆ. ನನಗೆ ಯಾಕಾದರೂ ನಾನು ಕನ್ಸೀವ್ ಆದ್ನೋ ಏನೋ ಅಂತ ಅಂದ್ಬಿಟ್ಟು ಒಂಥರ ಯಾವ ಥರ ಅಂದರೆ ಕಟ್ಟಾಕ್ದಂಗೆ ಸಿಚುಯೇಷನ್ನು, ನಾನು ಏನೂ ಮಾಡೋದಕ್ಕಾಗ್ತಿಲ್ಲ ಹಂಗೆ ಹಿಂಗೆ ಅಂದ್ಕೊಂಡು ಒಂಥರ ಅಂಡರ್ಸ್ಟ್ಯಾಂಡಿಂಗೇ ಇಲ್ಲ, ಪ್ರೀತಿನೇ ಇಲ್ಲ. ಎಸ್ಪೆಷಲಿ ಮೊದಲನೇ ಪ್ರೆಗ್ನೆನ್ಸಿ ಅಂತ ಅಂದರೆ ಎಷ್ಟು ಕೇರಿಂಗಿಂದ ನೋಡ್ಕೋತಾರೆ ಹಸ್ಬೆಂಡ್ ವೈಫ್ನ, ಬಟ್ ನಮ್ಮಿಬ್ಬರ ಮಧ್ಯೆ ಆ ಥರನೇ ಇರ್ತಾ ಇರಲಿಲ್ಲ. ಅದು ನನಗೆ ತುಂಬಾ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿತ್ತು. ಆಮೇಲೆ ಡೆಲಿವರಿಗೆ ಹೋಗೋ ದಿನವೂ ಕೂಡ ಅವರು ಇರಲಿಲ್ಲ, ಊರಿಗೇನೋ ಹೋಗಿದ್ರು. ಅಂದರೆ ನನಗೂ ಅವ್ರಿಗೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತಲ್ಲ, ಸೊ ಹಾಗಾಗಿ ಆಮೇಲೆ ಈ ಥರ ಹಾಸ್ಪಿಟಲ್ಗೆ ಅಡ್ಮಿಷನ್ ಮಾಡಿದ್ದೀವಿ ಅಂತ ಅಂದಾದ್ಮೇಲೆ ಅವ್ರು ಬಂದರು. ಬಂದಮೇಲೆ ಆಬ್ವಿಯಸ್ಲಿ ಅದು ಎಷ್ಟೇ ಜಗಳ ಆಡಿದ್ರು ಆ ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ. ನಾವಿಬ್ಬರು ಆಮೇಲೆ ಅವ್ರು ನನ್ನನ್ನು ಮಾತಾಡ್ಸಿದ್ರು, ಏನಾಗಲ್ಲ ಹೆದರ್ಕೋಬೇಡ ಹಾಗೆ ಹೀಗೆ ಅಂತೆಲ್ಲ ನೋಡಿ ಆಪ್ರೇಷನ್ ಎಲ್ಲ ಆಯಿತು, ಡೆಲಿವರಿ ಎಲ್ಲ ಆಯಿತು, it's fine. ಹಾಸ್ಪಿಟ್ಲಿಗೆ ಡಿಸ್ಚಾರ್ಜ್ ಎಲ್ಲ ಆಗಿ ಬಂದಾದ್ಮೇಲೆ ನೆಕ್ಸ್ಟು ಬಾಣಂತಿ ಸನ್ನಿ ಅಂತ ಅಂದ್ಬಿಟ್ಟು ನೀವು ಕೇಳಿರ್ತೀರ. ನನಗದು ಎಕ್ಸ್ಪೀರಿಯನ್ಸೇ ಆಗಿಬಿಡ್ತು ಆ ಟೈಮಲ್ಲಿ. ಹೆಂಗೆ ಅಂದರೆ ನನಗೂ ನವೀನ್ಗೂ ಆಗ್ತಾನೆ ಇರಲಿಲ್ಲ ಒಂಥರ ಸಿಕ್ಕಾಪಟ್ಟೆ. ಆ ಟೈಮಲ್ಲಿ ತುಂಬ ಸೂಕ್ಷ್ಮವಾಗಿ ಗಮನಿಸಿದವ್ರಿಗೆ ಗೊತ್ತಾಗುತ್ತೆ, ಆ ತಾಯಿ ಆದವಳಿಗೆ ತುಂಬ ಫ್ರಸ್ಟ್ರೇಷನ್ ಇರುತ್ತೆ, ಆಗ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಆ ವಿಷಯದಲ್ಲಿ ನನಗೆ ಎಲ್ಲೋ ಒಂದು ಕಡೆ ಅನ್ನಿಸ್ತು, ನವೀನ್ ಎಲ್ಲೋ ಅವರಿಗೆ ಸಾಲಿಲ್ಲ ಅಂತ ಅನ್ನಿಸ್ತು ನನಗೆ. ಅವ್ರು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಸೋತ್ಬಿಟ್ರು ಅಂತ ನನಗೆ ಅನಿಸ್ತಾ ಇತ್ತು. ಅವರು ಏನು ಅಂದರೆ ಇವಾಗ ಅವ್ರಿಗೇನು ಮೆಚುರಿಟಿ ಅಂತಾರ ಅಥವಾ ಅವರು ಅರ್ಥ ಮಾಡ್ಕೊಳ್ಳೋ ರೀತಿ ಏನಿದೆ ಈಗ, ಅದು ಇರಲೇ ಇರಲಿಲ್ಲ ಅವ್ರಿಗೆ. ಅವ್ರು ನನ್ನನ್ನು ಅರ್ಥನೇ ಮಾಡ್ಕೊತಾ ಇರಲಿಲ್ಲ. ಆ್ಯಂಡ್ ನಾನು ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೆ ಆ ಒಂದು ಇದನ್ನು. ಅವರು ತಿಂಗಳಾನ್ಗಟ್ಲೆ ವಾರಾನ್ಗಟ್ಲೆ ಟ್ರಿಪ್ ಮಾಡಿಕೊಂಡು, ನನಗೆ ಆ ಟೈಮಲ್ಲಿ ಇದನ್ನು ಯಾವುದದು ನಮ್ಮಮ್ಮ ಸೂಪರ್ ಸ್ಟಾರ್ಗೆ ಒಬ್ಬರು ಪುನೀತಾ ಅಂತ ಬಂದಿದ್ರು ನೋಡಿ, ಅವರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಸೇಮ್ ಅವ್ರ ಲೈಫಲ್ಲಿ ಆ ಬಾಣಂತಿ ಸನ್ನಿ ಅನ್ನೋದು ಎಷ್ಟು ಎಫೆಕ್ಟ್ ಆಗಿತ್ತು ಅಂತ. ಸೇಮ್ ನನಗೂ ಅದೇ, ಅದನ್ನು ಕೇಳಿದಾಗ ನನಗೂ ಅದೇ ರೀತಿ ಅನ್ನಿಸ್ತು, ಹೇಗೆಲ್ಲ ಆಯಿತು ಅಂತ ಅಂದ್ಬಿಟ್ಟು. ಇವ್ರು ಫುಲ್ಲು ಟ್ರಿಪ್ಪಲ್ಲಿ ಇದ್ದಾರೆ, ನನಗದೊಂಥರ ಹಿಂಸೆ ಅನ್ನಿಸ್ತಾ ಇದೆ. ನಾನು ಎಕ್ಸ್ಪೆಕ್ಟೇಷನ್ ಅವ್ರು ನಂಗೆ ಸ್ವಲ್ಪ ಟೈಮ್ ಕೊಡಬೇಕು, ನನ್ನ ಜೊತೆ ಮಾತಾಡಬೇಕು ಆ ಥರ ಎಲ್ಲ ಅಂತ. ಯಪ್ಪ ವರ್ಸ್ಟ್ ಟೈಮ್ ಆಯಿತಾ ನನಗೆ ಅವಾಗ ಅನಿಸಿದ್ದು, ನೋ, ನಾನು ಇನ್ಯಾವುದೇ ಕಾರಣಕ್ಕೂ ಸೆಕೆಂಡ್ ಬೇಬಿ ಬಗ್ಗೆ ಯೋಚನೆನೇ ಮಾಡೋದಕ್ಕೆ ಹೋಗಬಾರ್ದು, ನನಗೆ ಮತ್ತೆ ಅದೇ ಥರ ಆಗುತ್ತೇನೋ, because ನಾನು ಅದನ್ನು ಪ್ರೆಗ್ನೆನ್ಸಿ ಅನ್ನೋದನ್ನ ಎಂಜಾಯ್ ಮಾಡೇ ಇಲ್ಲ ನಾನು. ಅದಾದಮೇಲೆ ಬಾಣಂತನ ಅಂತ ಬಂದಾಗ ಅವಾಗಲೂ ಅಷ್ಟೇ, ಒಂದು 3 months, starting 3 months ಇದೆಯಲ್ಲ, 3 to 4 months ಅವಾಗಲೂ ಅಷ್ಟೇ ವರ್ಸ್ಟ್ ಎಕ್ಸ್ಪೀರಿಯೆನ್ಸು. ಮಗು ಬಗ್ಗೆ ನನಗೇನೋ ನೋಡ್ಕೊತಾ ಇರಲಿಲ್ಲ ನಾನು, ನನಗೆ ಏನೇನೋ ಮೈಂಡಲ್ಲಿ ಓಡ್ತಾ ಇತ್ತು. ಸೊ ಈ ಥರ ಎಲ್ಲ ತುಂಬ ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿಬಿಡ್ತು. ಇನ್ನೂ ಆ ಒಂದು ಎಕ್ಸ್ಪೀರಿಯೆನ್ಸ್ನ ಕಣ್ಣಾರೆ ನೋಡಿದಂಥ ನನ್ನ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಮತ್ತು ನಾನು ನವೀನ್ ಇರ್ಬೋದು, ಡಿಸ್ಕಷನ್ ಮಾಡ್ಕೊಂಡಿದ್ದು ಸೆಕೆಂಡ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ಅದು ಯಾವುದೇ ಕಾರಣಕ್ಕೂ ರಿಪೀಟ್ ಆಗಬಾರ್ದು. ಆ್ಯಂಡ್ ಅವರು ಕೂಡ ಪ್ರಾಮಿಸ್ ಮಾಡಿದ್ರು ನನಗೆ. ಅಷ್ಟರಲ್ಲಿ ಜೀವನ ಬಹಳ ಅರ್ಥ ಆಗಿಬಿಟ್ಟಿತ್ತು. ಆ ಥರ ಹುಟ್ಟಾದ್ಮೇಲಂತೂ ಬಹಳ ಲೈಫ್ ಅಂದರೆ ಏನು, ಹಸ್ಬೆಂಡ್ ಆ್ಯಂಡ್ ವೈಫ್ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಎಷ್ಟು ಇಂಪಾರ್ಟೆಂಟು. ಮತ್ತು ನವೀನ್ಗೂ ಕೂಡ ಅಂದರೆ ಅವರು ಎಕ್ಸ್ಪೀರಿಯನ್ಸ್ ಮಾಡಿದ್ದೇ ಬೇರೆ ಥರ, ಅವರು ಇದ್ದಿದ್ದೇ ಬೇರೆ ಥರ. ನಾನು ಹೇಳಿದ್ನಲ್ಲ, ತುಂಬ ವಿಷಯದಲ್ಲಿ ನವೀನ ಬದಲಾಯಿಸಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ನಮಗೆ ಸ್ವಲ್ಪ ಟೈಮ್ ಸಿಕ್ತು. ಆಮೇಲೆ ಮದುವೆ ಆಗಿದ್ದು 1-1.5 ವರ್ಷಕ್ಕೆ ನಾನು ಅವ್ರಿಗೆ ಪ್ರತಿಯೊಂದನ್ನು ತಿದ್ಕೊಂಡು ಬಂದೆ, ಪ್ರತಿಯೊಂದನ್ನು ಅವರಿಗೆ ಅರ್ಥ ಮಾಡಿಸ್ಕೊಂಡು ಬಂದೆ. ಆಗ ಸದ್ಯ ಅರ್ಥ ಮಾಡಿಕೊಂಡ್ರು, ಅರ್ಥ ಮಾಡಿಕೊಂಡು ಅವರಲ್ಲಿ ಇರುವಂಥ ಕೆಲವೊಂದು ನೇಚರ್ನ ಬದಲಾಯಿಸ್ಕೊಂಡ್ರು, ಮತ್ತು ಯಾವುದನ್ನು ಅರ್ಥ ಮಾಡ್ಕೊಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡ್ರು. ನನಗೂ ಅಷ್ಟೇ ಸಿಕ್ಕಾಪಟ್ಟೆ ಕೋಪ ಬರ್ತಾಯಿತ್ತು. ಇಬ್ರದ್ದು ಒಂದೇ ರಾಶಿ, ನಂದು ಮತ್ತು ನವೀನ್ದು ಸಿಕ್ಕಾಪಟ್ಟೆ ಕೋಪ ನಮ್ಮಿಬ್ರಿಗೆ. ಹಾಗಾಗಿ ಅಲ್ಲಿ ಸ್ವಲ್ಪ ಇದಾಗ್ತಾಯಿತ್ತು. ಬಟ್ ಕೋಪ ಅನ್ನೋದು ಒಂದು ಮಗು ಅಂತ ಆದಮೇಲೆ ಆಟೋಮೆಟಿಕ್ಕಾಗಿ ಕಡಿಮೆ ಆಗಿಬಿಡುತ್ತೆ. ಅದು ಸ್ವಲ್ಪ ನನಗೆ ಕೋಪ ಅನ್ನೋದು ನನಗೂ ಕೂಡ ಕಡಿಮೆ ಆಯಿತು. ಅವ್ರನ್ನೂ ಕೂಡ ಅರ್ಥ ಮಾಡ್ಸೋದಕ್ಕೆ ಶುರು ಮಾಡಿದೆ. ಲೈಫ್ ಅಂದರೆ ಏನು ಅಂತ ಒಂದು ಮಗು ಆದಮೇಲೆ ಆ್ಯಕ್ಚುಲಾಗಿ ಗೊತ್ತಾಗೋದು, ಜೀವನ ಅಂದರೆ ಏನು ಅಂತ ಅಂದ್ಬಿಟ್ಟು ಆ ತಾಳ್ಮೆ ಬಂದ್ಬಿಡುತ್ತೆ ಮಗು ಆದಮೇಲೆ. ಹಾಗಾಗಿ ನಾನು ಅವ್ರಿಗೆ ಅರ್ಥ ಮಾಡಿಸ್ತಾ ಹೋದೆ, ಅವರು ಕೆಲವೊಂದನ್ನು ನನಗೆ ಅರ್ಥ ಮಾಡಿಸೋದಕ್ಕೆ ಬಂದರು. ಸೊ ಅಲ್ಲಿ ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಬಿಲ್ಡ್ ಆಯಿತು. ಇನ್ನು ನೆಕ್ಸ್ಟ್ ಸೆಕೆಂಡ್ ಪ್ರೆಗ್ನೆನ್ಸಿ ಜರ್ನಿ ಶುರು ಆಗೋಷ್ಟರಲ್ಲಿ ನಮ್ಮಿಬ್ಬರ ಮಧ್ಯೆ ಸಿಕ್ಕಾಪಟ್ಟೆ ಒಂದು ಒಳ್ಳೆ ಬಾಂಡಿಂಗ್ ಬಂದ್ಬಿಡ್ತು, ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಬಂದ್ಬಿಡ್ತು. ಈಗಲೂ ಎಷ್ಟೊಂದು ಜನ ಕಮೆಂಟ್ ಮಾಡ್ತೀರಾ, ನಿಮ್ಮ ಬಾಂಡಿಂಗ್ ಚೆನ್ನಾಗಿದೆ, ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ ಅಂತ. ನಮ್ಮಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ನ ಮದುವೆ ಆಗಿದ್ದು ಒಂದು ವರ್ಷ ಹೊಸದ್ರಲ್ಲಿ ನೀವು ನೋಡ್ಬಿಟ್ಟಿದ್ರೆ ಅಪ್ಪ ದೇವ್ರೇ, ನಾಯಿಗಳ ಥರ ಕಿತ್ತಾಡ್ತಾ ಇದ್ವಿ. ನಮ್ಮಮ್ಮ ಈಗಲೂ ನೆನ್ಸ್ಕೊಬಿಟ್ರೆ, ಅಪ್ಪ ನಿಮ್ಮ ಜಗಳನ ನನ್ನ ಲೈಫಲ್ಲೇ ಯಾರನ್ನೂ ನೋಡಿಲ್ಲ, ಆ ಥರ ಜಗಳ ಆಡಿದ್ದೀರಾ ಅಂತ ಹೇಳ್ತಿರ್ತಾರೆ. ಸೊ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಅವ್ರು ನಂಗೆ ಸ್ಟಾರ್ಟಿಂಗಲ್ಲೇ ಪ್ರಾಮಿಸ್ ಮಾಡಿಬಿಟ್ರು, ನಾನು ಯಾವುದೇ ಕಾರಣಕ್ಕೂ ನಿನಗೆ ಹರ್ಟ್ ಮಾಡಲ್ಲ, ನಿನಗೆ ಏನು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಮಿಸ್ ಮಾಡ್ಕೊಂಡಿದ್ಯಾ ಅದನ್ನೆಲ್ಲ ನಾನು ಇಲ್ಲಿ ಫುಲ್ಫಿಲ್ ಮಾಡ್ತೀನಿ ಅಂತ. ಥ್ರೂ ಔಟ್ the ಪ್ರೆಗ್ನೆನ್ಸಿ ಅವ್ರು ನನಗೆ ತುಂಬಾ ಚೆನ್ನಾಗಿ ನೋಡಿಕೊಂಡ್ರು, ಕೇರ್ ಮಾಡಿದ್ರು. ಮತ್ತು ನನಗೆ ಮೇನ್ ಆಗ್ತಾ ಇದ್ದಿದ್ದು ವರ್ಕ್ ಪ್ರೆಷರ್ ಆಯಿತಾ, ವರ್ಕ್ ಪ್ರೆಷರು. ಮತ್ತು ಸ್ಟಾರ್ಟಿಂಗಲ್ಲಿ ನನಗೆ ಸ್ವಲ್ಪ ಇಂಟರ್ನಲ್ ಬ್ಲೀಡ್ ಇದೆ ಅಂತ ಕೂಡ ಡಾಕ್ಟರ್ ಯಾವಾಗ ಹೇಳಿದ್ರು, ಆವಾಗ ನಾವು ವರ್ಕ್ ಬಗ್ಗೆ ನಾನು ಟ್ರಾವೆಲ್ ಡೈಲಿ 60 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಬೇಕಿತ್ತು. ಹೀಗಾಗಿ ತುಂಬ ಜನ ಕೇಳ್ತಾ ಇರ್ತೀರಾ ಅಷ್ಟೊಂದು ಲೀವು ಅಂತ ಹೇಗೆ ತೊಗೊಂಡ್ರಿ ಏನು ಅಂತ ಅಂದ್ಬಿಟ್ಟು. ಮೆಡಿಕಲ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಿದಾಗ, ಅಂದರೆ ಜೆನ್ಯೂನ್ ರೀಸನ್ ಇದೆ ಅಂತ ಅಂದಾಗ ನಮಗೆ ಲೀವ್ ಅಂದರೆ it's loss of pay, ಯಾವುದೇ ಥರ ಸ್ಯಾಲ್ರಿ ಇರೋದಿಲ್ಲ. ಸೊ ಹೀಗಾಗಿ ನನಗೆ ಲೀವ್ ಕೂಡ ಸ್ಯಾಂಕ್ಷನ್ ಆಯಿತು. ತುಂಬಾ ಕೇರ್ಫುಲ್ಲಾಗಿ ನೋಡಿಕೊಂಡ್ರು. ಅದು ಯಾವಾಗ ಸಹ ಸ್ವಲ್ಪ ಇಂಟರ್ನಲ್ ಬ್ಲೀಡ್ ಇದೆ ಅಂತ ಅಂದಿದ ತಕ್ಷಣ ನಾನು ಟ್ರಾವೆಲ್ ಮಾಡಲೇಬಾರ್ದು ಅನ್ನೋ ಥರ ಫಿಕ್ಸ್ ಆದ್ವಿ. ಆ್ಯಂಡ್ ಡಾಕ್ಟರ್ ಕೂಡ ಸಜೆಸ್ಟ್ ಮಾಡಿದ್ರು ಅಷ್ಟು ದೂರ ಹೋಗೋದು ಒಳ್ಳೇದಲ್ಲ ಅಂದ್ಬಿಟ್ಟು. ಮತ್ತು ಮನೇಲೂ ಅಷ್ಟೇ ಎಲ್ಲರೂ ತುಂಬ ಕೇರ್ಫುಲ್ಲಾಗಿ ನೋಡಿಕೊಂಡ್ರು. ನಮ್ಮ ಅಕ್ಕ ಅಂತೂ ಅದು ಎಷ್ಟು ಸಲ ಹೇಳಿದಳೋ ನನಗೆ ಗೊತ್ತಿಲ್ಲ, ನೀನು ಈ ಪ್ರೆಗ್ನೆನ್ಸಿನ ಫುಲ್ ಎಂಜಾಯ್ ಮಾಡ್ಬೇಕು, ನಿನ್ಗೆ ಏನೇನು ಆಸೆ ಇದೆ ಎಲ್ಲ ಹೇಳು ಅಂತ ಅಂದ್ಕೊಂಡು. ಬಟ್ ಹಾಗೇ ಇತ್ತು. ಸೀಮಂತದ ವಿಷಯದಲ್ಲಿರ್ಬೋದು, ಮತ್ತು ನನ್ನನ್ನು ಮತ್ತು ನಾನು ಜಾಸ್ತಿ ಇನ್ವಾಲ್ವ್ ಆಗಿದ್ದು ಮನೆ ಕಟ್ತಾ ಇದ್ವಿ, ಅದೊಂದು ಎಷ್ಟು ದೊಡ್ಡ ಕನಸಲ್ವ ಅದು. ಆ ಕಡೆ ಬ್ಯುಸಿ ಆಗಿಬಿಟ್ಟೆ ನಾನು. ತುಂಬ ಸೂಕ್ಷ್ಮವಾಗಿ ಇರಬೇಕು, ಅಥವಾ ನಾವು ಒಂಟಿಯಾಗಿ ಕುತ್ಕೊಂಡಾಗಲೇ ನಮಗೆ ಬೇರೆ ಬೇರೆ ಯೋಚನೆಗಳು ಏನೇನೋ ಬರೋ ಅಂಥದ್ದು. ಬಟ್ ನಾನು ಹಂಗೆ ಇರಲೇ ಇಲ್ಲ ಈ ಪ್ರೆಗ್ನೆನ್ಸಿಯಲ್ಲಿ. ಆ್ಯಂಡ್ ಇನ್ನೊಂದೇನಂತ ಅಂದರೆ, ಯೂಟ್ಯೂಬ್ ವ್ಲಾಗ್ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಆದೆ. ನಿಮ್ಗಳ ಜೊತೆ ತುಂಬ ಶೇರ್ ಮಾಡಿಕೊಂಡೆ. ನಿಮ್ಮ ಕಮೆಂಟ್ಸ್ ಪ್ರತಿದಿನ ಬರುತ್ತಲ್ಲ ಕಮೆಂಟ್ಸ್, ಅದು ನೋಡಿದ್ರೆ ನಂಗೆ ಏನೋ ಒಂದಷ್ಟು, ಇವಾಗಲೂ ಹೇಳ್ತೀನಿ ನಾನು, ಇನ್ ಕೇಸ್ ಈಗ ಹಾಸ್ಪಿಟಲ್ಗೆ ಅಡ್ಮಿಷನ್ ಆದರೆ ನಾನು ಆ ಒಂದಷ್ಟು ದಿನ ನಾನು ವ್ಲಾಗ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅದು ನನಗೆ ಎಷ್ಟು ಬೇಜಾರು ಅನಿಸುತ್ತೆ ಅಂದರೆ ನಿಜ ಮಿಸ್ ಮಾಡ್ಕೊತೀನಿ ಅವಾಗ. ಬಟ್ ಏನೂ ಮಾಡೋದಕ್ಕಾಗಲ್ಲ. ಹಾಸ್ಪಿಟಲಿಂದ ಬಂದಾದ್ಮೇಲೆ ನಾನು ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಟ್ ನನಗೆ ಒಂದೇ ಒಂದಿನ ವ್ಲಾಗ್ ಹಾಕಿಲ್ಲ ಅಂದರೂ ಖಂಡಿತವಾಗ್ಲೂ ನಾನೇ ಮಿಸ್ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಒಂದು ದಿನ ನಾನು ವ್ಲಾಗ್ ಅಪ್ಲೋಡ್ ಮಾಡಿದ್ರೆ ಒಂದು ಅಷ್ಟು ಕಮೆಂಟ್ಸ್ ಬಂದಿರುತ್ತೆ, ಅಂದರೆ ನೀವು ನನ್ನ ಜೊತೆ ಚಾಟ್ ಮಾಡ್ತಾ ಇದ್ದೀರಾ ಅಂತ. If possible ನಾನು ಎಲ್ಲದಕ್ಕೂ ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡಿ ಒಂದು ಹಾರ್ಟ್ ಆದರೂ ಕೊಟ್ಟಿರ್ತೀನಿ, ನಾನು ನಿಮ್ಮ ಕಮೆಂಟ್ ಓದಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಅದ್ರಲ್ಲಿ ನಾನು ಫುಲ್ ಬ್ಯುಸಿ ಆಗಿಬಿಟ್ಟೆ. ನನ್ನ ಮನೆ ಕನ್ಸ್ಟ್ರಕ್ಷನ್ ಮಾಡಿಸೋದ್ರಲ್ಲಿ ಬ್ಯುಸಿ ಆದೆ, ಮತ್ತು ಯೂಟ್ಯೂಬ್ ವ್ಲಾಗ್ಸ್ ಮಾಡೋದ್ರಲ್ಲಿ ಬ್ಯುಸಿ ಆದೆ. ಸೊ ನನ್ನ ಪ್ರೆಗ್ನೆನ್ಸಿ ನನಗೆ ಬೋರಿಂಗ್ ಅನಿಸ್ಲಿಲ್ಲ, ಅಥವಾ ನಾನು ಎಲ್ಲೂ ಟ್ರಾವೆಲ್ ಮಾಡಿಲ್ಲದೆ ಇರ್ಬೋದು, ಅಲ್ಲಿ ಇಲ್ಲಿ ಸುತ್ತಾಡದೆ ಇರ್ಬೋದು, ಬಟ್ ನನಗೊಂದು ಫ್ಯಾಮಿಲಿ ಬಿಲ್ಡ್ ಆಗೋಯ್ತು. ನನಗೀಗ ಹತ್ತತ್ರ 79,000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ನನಗೆ ಅದು ಒಂದಷ್ಟು ಜನ ಸಬ್ಸ್ಕ್ರೈಬರ್ಸು, ಹೊಸ ಸಬ್ಸ್ಕ್ರೈಬರ್ಸು, ಹಳೆ ಸಬ್ಸ್ಕ್ರೈಬರ್ಸು, ಒಂದು ಪುಟ್ಟ ಫ್ಯಾಮಿಲಿ ಈಗ ಒಂದು ದೊಡ್ಡ ಫ್ಯಾಮಿಲಿ ಆಗ್ತಾ ಇದೆ. ದಿನ ದಿನ ಆ್ಯಡ್ ಆಗ್ತಾ ಇದ್ದಾರೆ ಸಬ್ಸ್ಕ್ರೈಬರ್ಸು, ಅವರೆಲ್ಲ ಕಮೆಂಟ್ ಮಾಡ್ತಾರೆ. ಮತ್ತು ಅದೇನೋ ಹೇಳ್ತಾರಲ್ಲ, ಯಾರು ಇಲ್ಲದೆ ಇರೋರಿಗೆ ದೇವ್ರಿದ್ದಾನೆ ಅಂತ ಅಂದ್ಬಿಟ್ಟು. ಹಾಗೆ ಕೆಲವೊಂದು ಸಿಚುಯೇಷನಲ್ಲಿ ನಮ್ಮ ಸ್ವಂತದವರು ನಮ್ಮಿಂದ ದೂರ ಆಗಿರ್ತಾರೆ. ಆದರೆ ಅಂಥವರಿಗೆ ಬೇರೆ ಈ ಥರ ಫ್ರೆಂಡ್ಸ್ ಥರ, ಫ್ಯಾಮಿಲಿ ಥರ, ಒಂದು ತಾಯಿ ಥರ ಕಮೆಂಟ್ ಮಾಡ್ತೀರಾ, ಅಕ್ಕನ ಥರ ಕಮೆಂಟ್ ಮಾಡ್ತೀರಾ, ಫ್ರೆಂಡ್ ಥರ ಕಮೆಂಟ್ ಮಾಡ್ತೀರಾ, ಅದು ಭಾಳ ಖುಷಿ ಕೊಡುತ್ತೆ. ಈ ಪ್ರೆಗ್ನೆನ್ಸಿಯಲ್ಲಿ ನನ್ನ ವ್ಲಾಗ್ಸಲ್ಲಿ ನಾನು ಜಾಸ್ತಿ ನನ್ನನ್ನು ತೊಡಗಿಸ್ಕೊಂಡಿದ್ದಕ್ಕೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಅದಂತೂ ನಾನು ಪ್ರೌಡಾಗಿ ಹೇಳ್ತೀನಿ, ನನಗೊಂದು ದೊಡ್ಡ ಫ್ಯಾಮಿಲಿ ಸಿಕ್ತು ಈ ಒಂದು ಜರ್ನಿಯಲ್ಲಿ ಅಂತ ಹೇಳ್ಬೋದು. ನಾವು ಮನೆ ಕಟ್ಟಿದಾಗ ನೀವೆಲ್ಲ ನಮ್ಮ ಜೊತೆ ಇದ್ದು ನನಗೆ ಕಮೆಂಟ್ ಮಾಡಿ ನನಗೆ ವಿಶಸ್ ತಿಳಿಸಿರೋದಿರ್ಬೋದು, ಅಪ್ರಿಷಿಯೇಟ್ ಮಾಡಿರೋದಿರ್ಬೋದು, ಮತ್ತು ನೆಕ್ಸ್ಟ್ ಸೀಮಂತದ ಟೈಮಲ್ಲಿರ್ಬೋದು, ಮತ್ತು ಇವಾಗಲೂ ಅಷ್ಟೇ ನಿಮ್ಗೆ ಯಾವ ಬೇಬಿ ಆಗುತ್ತೆ ಅಂತ ನಾವು ಎಷ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀವಿ ಅಂತ ನೀವೆಲ್ಲರೂ ನನ್ನ ಜೊತೆನೇ ಇದ್ದೀರಾ. ನಾನು ಹಾಸ್ಪಿಟಲ್ಗೆ ಹೋದ್ರೂ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ. ನಂಗೆ ಎಷ್ಟು ಪ್ರಾಮಿಸ್, ನಂಗೆ ಅದು ತುಂಬ ಖುಷಿ ಕೊಡುತ್ತೆ ಆ್ಯಂಡ್ ತುಂಬ ಖುಷಿ ಆಗ್ತಾಯಿದೆ, ಒಂದು ದೊಡ್ಡ ಫ್ಯಾಮಿಲಿ ಸಿಕ್ಕಿದೆ ನನಗೆ ಅಂದ್ಬಿಟ್ಟು. ಸೊ ಹಾಗಾಗಿ ಈ ಪ್ರೆಗ್ನೆನ್ಸಿಯಲ್ಲಿ ನಾನು ಫುಲ್ ಹ್ಯಾಪಿಯಾಗಿಯೇ ಇದ್ದೆ ಅಂತ ಹೇಳ್ಬೋದು. ಸೊ ಇನ್ನೇನು ಈ ಪ್ರೆಗ್ನೆನ್ಸಿ ಮುಗಿತಾ ಬರ್ತಾ ಇದೆ. ಈ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ನನ್ನ ಜೊತೆ ಇದ್ದು ನನ್ನ ಖುಷಿಗೋಸ್ಕರ ಇದ್ದವ್ರು ಎಲ್ರಿಗೂ thanks ಹೇಳ್ತೀನಿ. ಮತ್ತು ಈವನ್ ಡಾಕ್ಟರ್ ಕೂಡ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದರು. ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲೂ ಅಷ್ಟೇ ಅವರು, ರೂಪಾ ಮೇಡಮ್ ಕೂಡ ತುಂಬ ಚೆನ್ನಾಗಿ ನೋಡಿದ್ರು. ಇಲ್ಲೂ ಅಷ್ಟೇ. ಇಲ್ಲಿ ಒಂದು ಖುಷಿ ವಿಷಯ ಏನು ಅಂತ ಅಂದರೆ, ನಿರ್ಮಲಾ ಹಾಸ್ಪಿಟಲ್ ನನಗೆ ಮನೆಗೆ ನಿಯರ್ ಇದೆ. ಅದ್ರ ಜೊತೆಗೆ ಈವನ್ ಡಾಕ್ಟರ್ ಕೂಡ ತುಂಬಾ ಫ್ರೆಂಡ್ಲಿ ಆ್ಯಂಡ್ ತುಂಬ ಚೆನ್ನಾಗಿ ನೋಡ್ತಾರೆ. ಸೊ ನಂಗದು ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡೋಣ, ಇನ್ನೇನು ನಾಳೆ ನಾನು ಚೆಕಪ್ಪಿಗೆ ಅಂತ ಹೋಗಬೇಕು ಆ್ಯಂಡ್ ಡೆಲಿವರಿ ಡೇಟ್ ಕೂಡ ಫೈನಲ್ ಆಗುತ್ತೆ. ಆಲ್ಮೋಸ್ಟ್ 2 ವೀಕ್ಸ್ ಹಿಂದೆನೇ ನಾನು ಹೇಳಿದ್ದೆ, ಬಟ್ ನಾಳೆ ಅಂತೂ ಮಿಸ್ಸೇ ಇಲ್ಲ, ಕನ್ಫರ್ಮ್ ಆಗುತ್ತೆ ಡೇಟು. ಸೊ ಇದು ನನ್ನ first ಪ್ರೆಗ್ನೆನ್ಸಿ, second ಪ್ರೆಗ್ನೆನ್ಸಿ ಜರ್ನಿ ಹೇಗಾಯಿತು ಅಂತ ಹೇಳೋದಾದರೆ, ಇದರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದೆ ನಾನು. ನನ್ನ ಮನೆ ಕನ್ಸ್ಟ್ರಕ್ಷನ್ ಮಾಡಿಸೋದ್ರಲ್ಲಿ, ಮತ್ತು ಗೃಹ ಪ್ರವೇಶ ಮಾಡೋದ್ರಲ್ಲಿ, ಮತ್ತು ಯೂಟ್ಯೂಬ್ ವ್ಲಾಗ್ಸ್ ಮಾಡೋದ್ರಲ್ಲಿ ಅಂತ ಹೇಳ್ಬೋದು. ಹಾಗಾಗಿ ನನಗೆಲ್ಲೂ ಬೋರ್ ಆಗ್ತಾ ಇದೆ ಅಥವಾ ನಾನು ಎಲ್ಲೂ ಹೊರಗಡೆ ಹೋಗಿಲ್ಲ. ಯೂಶಲಿ ದಿನ ಓಡಾಡೋರಿಗೆ ಮನೇಲೇ ಕುತ್ಕೊಳ್ಳೋದು ಅಂತ ಅಂದರೆ ಸಿಕ್ಕಾಪಟ್ಟೆ ಹಿಂಸೆ ಅನಿಸುತ್ತೆ ಅದು. ಅದು ಮತ್ತು ಲೋನ್ಲಿನೆಸ್ ಇದ್ದರೆ ಬೇಡದಿರೋ ಯೋಚನೆಗಳು ಬರುತ್ತೆ ಅಂತ ಹೇಳಿದ್ನಲ್ಲ, ಅದು ಯಾವುದು ನನಗಾಗಲಿಲ್ಲ. ನನಗೆ ಯಾವಾಗಲೂ ನನ್ನ ಜೊತೆ ಪ್ರತಿ ಸಲ ನಾನು ಹೇಳಿದ್ನಲ್ಲ, ನಂದು ಯೂಟ್ಯೂಬ್ ನೋಟಿಫಿಕೇಷನ್ ಯಾವಾಗಲೂ ಆನ್ ಆಗಿರುತ್ತೆ. ಆ ನೋಟಿಫಿಕೇಷನ್ ಬಂದಾಗೆಲ್ಲ ನನಗೆ ಆ ಕಮೆಂಟ್ಸ್ ಬಂದಾಗೆಲ್ಲ ಒಂಥರ ಖುಷಿ ಆಗ್ತಾ ಇರುತ್ತೆ. ನಿನ್ನೆ ಕುತ್ಕೊಂಡು ನಮ್ಮ ಅಕ್ಕನ ಜೊತೆ ಅದನ್ನೇ ಹೇಳ್ತಾ ಇದ್ದೆ. ಆಮೇಲೆ ಏನಾಗ್ಬಿಡ್ತೀವಿ ಅಂದರೆ ಸಿಕ್ಕಾಪಟ್ಟೆ ಕಾನ್ಷಿಯಸ್ನೆಸ್ ಬಂದ್ಬಿಡುತ್ತೆ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ. ಒಂಥರ ಏನು ಮಾಡಿದ್ರು ತುಂಬ ಸೂಕ್ಷ್ಮತೆಯಿಂದ ಇರಬೇಕು, ಹಾಗೆ ಹೀಗೆ ಅಂದ್ಕೊಂಡು. ಬಟ್ ನಾವು ಯಾವಾಗ ತುಂಬ ಓವರ್ ಕೇರ್ ಮಾಡೋಕೆ ಹೋಗ್ತೀವಿ, ತುಂಬ ಓವರಾಗಿ ನಾವು ಇದು ಮಾಡೋಕೆ ಹೋಗ್ತೀವಿ ಅಂದರೆ ಮೊದಲನೇ ಪ್ರೆಗ್ನೆನ್ಸಿ ಅಲ್ವಾ, ಅದು ಯಾವುದೇ ಹೆಣ್ಣಿಗಾದರೂ ಅದು ಇದ್ದೇ ಇರುತ್ತೆ. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿಲಿ ನಮ್ಗೊಂದು ಎಕ್ಸ್ಪೀರಿಯನ್ಸ್ ಆಗಿಬಿಡುತ್ತೆ. ಮತ್ತು ಇನ್ನೊಂದು ಏನಂತ ಅಂದರೆ, ಈ ಪ್ರೆಗ್ನೆನ್ಸಿಲಿ ನನಗೆ ಇನ್ನೊಂದು ಖುಷಿ, ನನ್ನ ಮಗನ ಜೊತೆ ನಾನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದ್ದು. ಸೊ ನನಗೆ ಟೈಮ್ ಸಿಕ್ಕಿದ್ದೇನೆ ಅಥರ್ವನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಟೈಮ್ ಸಿಕ್ಕಿದ್ದು ಈ ಪ್ರೆಗ್ನೆನ್ಸಿ ಅಂತ ಅಂದ್ಬಿಟ್ಟು ನಾನು ಲೀವ್ ತೊಗೊಂಡಿದ್ದಕ್ಕೆ. ಇಲ್ಲಾಂದರೆ ಅವನು ಅಷ್ಟೇ, ಅವನಲ್ಲೂ ಅಷ್ಟೇ ಇಂಪ್ರೂವ್ಮೆಂಟ್ಸ್. ನಾನು ಯಾವಾಗ ಲೀವ್ ತೊಗೊಂಡು ಮನೇಲಿರೋದಕ್ಕೆ ಶುರು ಆದ್ನೋ ಅವನು ತುಂಬ ಆ್ಯಕ್ಟಿವ್ ಆಗ್ಬಿಟ್ಟ ಆ್ಯಂಡ್ ತುಂಬ ಚುರುಕಾಗ್ಬಿಟ್ಟ. ಮಾತುಗಳು ಅಷ್ಟೇ ಅವನಿಗೆ ಸ್ವಲ್ಪ ತುಂಬ ಫಾಸ್ಟಾಗೇ ಕಲಿಯೋದಕ್ಕೆ ಶುರು ಮಾಡ್ದ. ಅದು ನಂಗೆ ಖುಷಿ. ಒಂಥರ ತಾಯಿಗೆ ಮಗ ತುಂಬ ಹತ್ತಿರ ಆಗಿರ್ತಾನೆ ಅಂತಾರಲ್ಲ, ಈಗಂತೂ ಅವ್ನು ತುಂಬ ಹಚ್ಕೊಬಿಟ್ಟಿದ್ದಾನೆ ಅವನನ್ನು. ಆ ಅಟ್ಯಾಚ್ಮೆಂಟು ನಂಗೆ ಅಷ್ಟೊಂದು ಇರಲಿಲ್ಲ ಮುಂಚೆ. ಯಾಕಂದರೆ ನಾನು ಬೆಳಿಗ್ಗೆ ಹೋದರೆ ಸಂಜೆ ಬರ್ತಾ ಇದ್ದೆ. ಸಂಜೆ ಬಂದಾಗ ನನಗೆ ಟಯರ್ಡ್ ಆಗಿಬಿಡ್ತಾಯಿತ್ತು. ಏನಾದರೂ ಅಡುಗೆ ಮಾಡಿಬಿಟ್ಟು ಅವ್ನಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ಒಂದು 5-10 ನಿಮಿಷ ಅವನ ಜೊತೆ ಆಟ ಆಡಿಕೊಂಡು ಬೇರೆ ಬೇರೆ ಕೆಲಸ ಇರ್ತಾಯಿತ್ತು. ಹಾಗಾಗಿ ನಾನು ಅವ್ನಿಗೆ ಟೈಮ್ ಕೊಡೋಕ್ಕಾಗ್ತಿರ್ಲಿಲ್ಲ. ಅವನಿಗೂ ನನ್ನ ಮೇಲೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇರಲಿಲ್ಲ. ವರ್ಕಿಂಗ್ ವುಮೆನ್ಸ್ಗೆ ಎಷ್ಟೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ ಅಂದರೆ ನಿಜವಾಗ್ಲೂ ಮಕ್ಳಿಗೆ ಟೈಮ್ ಕೊಡೋದು ನನಗೆ ಎಷ್ಟೋ ಸಲ ಅಳು ಬಂದುಬಿಡ್ತಾಯಿತ್ತು, ನನ್ನ ಮಗನಿಗೆ ನಾನು ಟೈಮೇ ಕೊಡೋದಕ್ಕೆ ಆಗ್ತಿಲ್ವಲ್ಲ ಅಂತ ಅಂದ್ಬಿಟ್ಟು. ಬಟ್ ಈ ಪ್ರೆಗ್ನೆನ್ಸಿ ಫುಲ್ ಅವನ ಜೊತೆಲೇ ಇದ್ನಲ್ಲ, ಅವನಿಗಂತೂ ಸ್ಕೂಲ್ಗೆ ಹೋಗೋದಕ್ಕೆ ನಮ್ಮ ಅಮ್ಮನ ಮನೇಲಿ ಎಷ್ಟು ಅಳ್ತಾ ಇದ್ದ ಅಂದರೆ, ಇವಾಗ ಇಲ್ಲಿ ಹೊಸ ಮನೆಗೆ ಬಂದಮೇಲೆ ಅವ್ನು ಫಿಕ್ಸ್ ಆಗಿಬಿಟ್ಟಿದ್ದಾನೆ, ನಮ್ಮ ಮಮ್ಮಿ ಡ್ಯಾಡಿ ಎಲ್ಲೂ ಹೋಗಲ್ಲ. ಅವ್ನ ಮೈಂಡಲ್ಲಿ ಇರ್ತಾ ಇತ್ತು, ಇವ್ರು ನನ್ನನ್ನು ಬಿಟ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ ಅನ್ನೋದು ಅವ್ನ ಮೈಂಡಲ್ಲಿ ಇರ್ತಾ ಇತ್ತು. ನಾವು ಅವನು ಸ್ಕೂಲಿಂದ ಬರೋಷ್ಟ್ರಲ್ಲಿ ನಾವು ಯಾರೂ ಇರ್ತಾ ಇರ್ಲಿಲ್ವಲ್ಲ ಆಗ. ಬಟ್ ಇವಾಗ ಆಗಲ್ಲ. ನಾನು ಬೆಳಿಗ್ಗೆ ಅವ್ನು ಸ್ಕೂಲಿಗೆ ಕಳ್ಸಿದ್ರೆ ಎಷ್ಟು ಚೆನ್ನಾಗಿ ಹೋಗ್ತಾನೆ ಅಂತ ಅಂದರೆ, ಯೂನಿಫಾರ್ಮ್ ಹಾಕೊಳ್ಳೋದಕ್ಕೆ ಮಾತ್ರ ಇನ್ನೂ ಮನಸ್ಸು ಒಪ್ಪಿಲ್ಲ ಅವನಿಗೆ. ಬಟ್ ಸ್ಕೂಲ್ಗೆ ಹೋಗೋದಕ್ಕೆ ಈಗ ಒಂಚೂರು ಅಳೋದಿಲ್ಲ, ಸ್ಕೂಲ್ಗೆ ಹೋಗ್ತಾನೆ. ಮಧ್ಯಾಹ್ನ ಇಲ್ಲೇ ಮಮ್ಮಿ ಇರ್ತಾರೆ ಮನೇಲಿ ಅಂತ ಗೊತ್ತು, ಸೊ ಆರಾಮ್ಸೆ ಬರ್ತಾನೆ. ಆ ವಿಷಯದಲ್ಲಿ ತುಂಬ ಬದಲಾಗಿದ್ದಾನೆ ಅವನು. ಈಗ ಹೊಸ ಮನೆಗೆ ಬಂದಾದ್ಮೇಲೆ ಸ್ಕೂಲ್ಗೆ ಹೋಗೋದಕ್ಕೆ ಒಂಚೂರು ಅಳೋದಿಲ್ಲ, ಈಗ ಹೋಗ್ತಾನೆ ಆರಾಮ್ಸೆ. ಸೊ ಇದು ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಆ್ಯಂಡ್ ಸೆಕೆಂಡ್ ಪ್ರೆಗ್ನೆನ್ಸಿಗೆ ಇರೋವಂಥ ಡಿಫ್ರೆನ್ಸು, ಮತ್ತು ನಾನು ಎಷ್ಟು ಖುಷಿಯಾಗಿದ್ದೆ ಈ ಪ್ರೆಗ್ನೆನ್ಸಿಯಲ್ಲಿ, ಮತ್ತು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಏನೆಲ್ಲ ಅನುಭವಿಸಿದ್ದೆ ಅಂತ ಅಂದ್ಬಿಟ್ಟು ಅದನ್ನು ನೆನೆಸ್ಕೊಳ್ಳೋಕ್ಕೂ ಕೂಡ ನನಗೆ ಯಾವಾಗವಾಗ ಒಂಥರ ಹಿಂಸೆ ಅನಿಸ್ತಾ ಇರುತ್ತೆ. ನಾನು ಏನಾದ್ರು ಅದ್ರ ಬಗ್ಗೆ ಮಾತಾಡೋದಕ್ಕೆ ಹೋದ್ರೆ ನವೀನ್ ಈಗ ಏನಕ್ಕೆ ಅದು ಬ್ಯಾಡ್ ಟೈಮು ಬಿಡು ಅದನ್ನು, ಯಾಕಂದರೆ ಅವ್ರು ಅಷ್ಟು ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿಬಿಟ್ಟಿದೆಯಲ್ಲ ನಮಗೆ, ಹಾಗಾಗಿ ಅದ್ರ ಬಗ್ಗೆ ನೆನೆಸ್ಕೊಳ್ಳೋಕ್ಕೂ ಸ್ವಲ್ಪ ಕಷ್ಟ. ಸೊ ನಿಮ್ಮ ಯಾರಾದರೂ ಲೈಫಲ್ಲಿ ಈ ಥರ ಬಾಣಂತನದ ಟೈಮಲ್ಲಿ ಇರ್ಬೋದು ಅಥವಾ ಪ್ರೆಗ್ನೆನ್ಸಿ ಟೈಮಲ್ಲಿ ಏನಾದರೂ ಇರ್ಬೋದು, ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದಾಗ ಏನಾದರೂ ಆಗಿತ್ತಾ ಅಥವಾ ಕೇಳಿದ್ದೀರಾ ಇದ್ರ ಬಗ್ಗೆ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಅದು ತುಂಬಾ ಫಸ್ಟ್ ಇದಾಯಿತು ನನಗೆ ಪ್ರೆಗ್ನೆನ್ಸಿಯಲ್ಲಿ. ಕೆಲವ್ರಿಗೆ ಆಗಿದೆ ಅಂತಲೂ ಕೂಡ ಕೇಳಿದ್ದೀನಿ. ಸೊ ನನಗಾಗ ಸ್ವಲ್ಪ ಸಮಾಧಾನ ಆಯಿತು, ಓ ನಾನು ಒಬ್ಬಳೇ ಅಲ್ಲ, ಈ ಥರದ್ದು ಕೆಲವ್ರಿಗೆ ಆಗಿದೆ. ಅದೇ ಹೇಳಿದ್ನಲ್ಲ ನಾನು, ಅವ್ರು ಶೇರ್ ಮಾಡ್ಕೊಂಡಿದ್ರು ಅಂತ. ಆವಾಗ ಸ್ವಲ್ಪ ಸಮಾಧಾನ. ನಮ್ಮ ಬಾಡಿಯಲ್ಲಿ ತುಂಬ ಡಿಫ್ರೆನ್ಸ್ ಆಗ್ತಾ ಇರುತ್ತೆ, ಹಾರ್ಮೋನ್ಸ್ ಇರ್ಬೋದು ಮತ್ತು ಮೂಡ್ ಸ್ವಿಂಗ್ಸ್ ಆಗೋದಿರ್ಬೋದು. ತುಂಬ ಕೇರ್ಫುಲ್ ಆಗಿರಬೇಕು ಈ ಟೈಮಲ್ಲಿ. ಸೊ ಫೈನಲಿ ನನ್ನ ಪ್ರೆಗ್ನೆನ್ಸಿ ಜರ್ನಿನ ಆಲ್ಮೋಸ್ಟ್ ಎಂಡ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಶೇರ್ ಮಾಡ್ಕೊತೀನಿ ಡಾಕ್ಟರ್ ಏನು ಹೇಳಿದ್ರು ಏನು ಅಂತ ಅಂದ್ಬಿಟ್ಟು. ನಾನು ಡಾಕ್ಟರ್ನ ಕನ್ಸಲ್ಟ್ ಮಾಡಿದ ತಕ್ಷಣ ಆ ದಿನದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಆಯಿತಾ. Thank you, thank you so much.